ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ 13, 2025ರಂದು ಮಧ್ಯಾಹ್ನ 3 ಗಂಟೆಗೆ Kannada ಸಾಹಿತ್ಯ ಪರಿಷತ್ ಭವನ, ವಿಜಯನಗರ 1ನೇ ಹಂತ, mysuru ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ mysuru ಜಿಲ್ಲಾ ಘಟಕ ಹಾಗೂ mysuru ಚಾಲಕರ ಘಟಕದ ವತಿಯಿಂದ 70ನೆಯ Kannada ರಾಜ್ಯೋತ್ಸವ ಸಂಭ್ರಮ ಸಮಾರಂಭ ಉದ್ಘಾಟನೆಯನ್ನು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು, ಶ್ರೀ ಶಿವಕುಮಾರ ಸ್ವಾಮಿಗಳು, ಎಲ್ ನಾಗೇಂದ್ರ, ದಿನೇಶ್ ಗೌಡ, ಸುಬ್ಬಯ್ಯ, ಶಿವಪ್ರಸಾದ್, ಚಾಗು ನಾಗರಾಜ್, ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಡ್ಡಿಗೆರೆ ಗೋಪಾಲ್, ಯುವರಾಜ್, ವಿನಯಕುಮಾರ್, ಸಂತೋಷ್ ಜಿಲ್ಲಾ ಅಧ್ಯಕ್ಷರು, ಚಾಲಕ ಘಟಕಾಧ್ಯಕ್ಷರು ಗಿರೀಶ್, ಮಧುಸೂದನ್, ಹೇಮಂತ್, ಶ್ರೀನಿವಾಸ್, ಎಸ್ ರಾಜು, ಸನ್ಮಾನಿತರು ಶ್ರೀ ಸಿಂಧುವಳ್ಳಿ ಶಿವಕುಮಾರ್, ಶ್ರೀ ಡಾಕ್ಟರ್ MD Srinivasan, Karnataka Kannada Rakshana Vedike ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು ಮೈಸೂರಿನ ವಿಜಯನಗರದ Kannada ಸಾಹಿತ್ಯ ಪರಿಷತ್ನಲ್ಲಿ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಹಾಗೂ ಕಾರ್ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರ ಜಿಲ್ಲಾ ಘಟಕವೂ ಸಹ ಈಗಾಗಲೇ ಉದ್ಘಾಟನೆಯಾಗಿದೆ. ಈಗ Kannada ಸಾಹಿತ್ಯ ಪರಿಷತ್ನಲ್ಲಿ ಜಿಲ್ಲಾ ಘಟಕ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಉದ್ಘಾಟನೆಯಾಗಬೇಕಾಗಿದೆ. ಕೆಲವೇ ನಿಮಿಷಗಳಲ್ಲಿ ಮೈಸೂರಿನ ಸಂಸದರಾದಂತಹ ಯದುವೀರ್ರವರು ಸಹ ಆಗಮಿಸಲಿದ್ದಾರೆ ಹಾಗೂ ಮಾಜಿ ಶಾಸಕರಾದ ನಾಗೇಂದ್ರರವರು ಆಗಮಿಸಲಿದ್ದಾರೆ ಹಾಗೂ ಇನ್ನೂ ಹಲವಾರು ಆಹ್ವಾನಿತರು ಆಗಮಿಸಲಿದ್ದಾರೆ. ನಮ್ಮ ಜೊತೆಗೆ ಮೈಸೂರಿನ ಜಿಲ್ಲಾಧ್ಯಕ್ಷರಾದ ಸಂತೋಷ್ ರವರು ಸಹ ಇದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮ ಇನ್ನೇನೋ ಕೆಲವೇ ನಿಮಿಷಗಳಲ್ಲಿ ನಾವು ಉದ್ಘಾಟನೆ ಮಾಡ್ತೇವೆ. ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆಗಾಗಿ, mysuru ಜಿಲ್ಲೆಯ ಉಳಿವಿಗಾಗಿ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಯಾವಾಗಲೂ ಹೋರಾಟ ಮಾಡಲಿಕ್ಕೆ ಸಿದ್ಧವಿದೆ ಅನ್ನೋದನ್ನ ನಾವು ಇವತ್ತು ಹೇಳ್ತಾ ಇದ್ದೇವೆ. ಮೈಸೂರಿನ ಭಾಗದಲ್ಲಿ ಯಾವುದೇ ತೊಂದರೆಗಳಾದಾಗ, ಅಭಿವೃದ್ಧಿಯ ವಿಚಾರವಾಗಿ ತೊಂದರೆ ಆದಾಗ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ನಾಗರಿಕ ಪರವಾಗಿ ಹೋರಾಟಗಳನ್ನು ಮಾಡುತ್ತೆ ಅಂತ ಇವತ್ತು ನಾವು ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಚಾಗು ನಾಗರಾಜು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ.
ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ mysuru ಜಿಲ್ಲಾ ಘಟಕ ಹಾಗೂ mysuru ಟ್ಯಾಕ್ಸಿ ಚಾಲಕರ ಘಟಕವನ್ನು ಉದ್ಘಾಟನೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚಾಗು ನಾಗರಾಜ್ ಅವರಿಂದ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿಕೊಂಡಿದ್ದೇವೆ. ಸಾರ್ವಜನಿಕರ ಮೈಸೂರಿನ ಎಲ್ಲ ಪ್ರಾಂತ್ಯದ Kannada ಅಭಿಮಾನಿಗಳು ಆಹ್ವಾನಿಸ್ತಾ ಇದ್ದು ಹಾಗೂ ನಮ್ಮ ಸಂಸದರಾದಂತಹ ಯದುವೀರ್ ಕೃಷ್ಣರಾಜ ಒಡೆಯರವರು ಸಹ ಆಗಮಿಸುತ್ತಿದ್ದಾರೆ. ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದು ಎಲ್ಲ ಸಹಕಾರದೊಂದಿಗೆ ನನ್ನ ಪದಾಧಿಕಾರಿಗಳು ಹಾಗೂ ನನ್ನ ಸಂಪುಟ ಎಲ್ಲ ಸದಸ್ಯರುಗಳಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳುವಂತ ಕೋರಿಕೊಳ್ಳುತ್ತೇನೆ. ನಾಗೇಂದ್ರ, ಮಾಜಿ MLA, Chamarajanagar ಕ್ಷೇತ್ರದ BJP ಮಾಜಿ MLA ಅವರು ಸಹ ಆಗಮಿಸ್ತಾ ಇದ್ದಾರೆ. ಮಹದೇಗೌಡರು ವಿಧಾನ ಪರಿಷತ್ ಸದಸ್ಯರು ಹಾಗೂ KANNADA ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಬಡ್ಡಿಗೆರೆ ಗೋಪಾಲ್ ಅವರು ಸಹ ಬರ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ.
ಮತ್ತು ಈ ಕಾರ್ಯಕ್ರಮದಲ್ಲಿ ಈ ವರ್ಷದ ಏನು 70ನೇ KANNADA ರಾಜ್ಯೋತ್ಸವ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿರ್ತೇವೆ. ಸಂತೋಷ್, ಜಿಲ್ಲಾಧ್ಯಕ್ಷರು, mysuru.
ಸ್ನೇಹಿತರೆ ನಮಸ್ತೆ. ಚಾಲಕರ ಘಟಕದ ಅಧ್ಯಕ್ಷರಾಗಿ ಗಿರೀಶ್ ಅವ್ರು ಮಾತಾಡ್ತಾ ಇರೋದು. ಇವತ್ತು 70ನೇ ವರ್ಷದ KANNADA ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ಇಲ್ಲಿ. ಇದರಲ್ಲಿ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಜೊತೆಯಲ್ಲಿ ನಮ್ಮ ಚಾಲಕರ ಘಟಕನೂ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಮ್ಮ ಮನವಿ ಏನೂ ಇಲ್ಲ, ಚಾಲಕರಿಗೆ ಒಂದು ಒಳ್ಳೆಯ ರೀತಿಯಾದ ಯಾವುದೇ ಒಂದು ತೊಂದರೆ ತಾಪತ್ರಗಳಾಗದೇ ಇರೋದನ್ನ ಸಂಘಟನೆಯಿಂದ ಮಾಡಿಕೊಡ್ಬೇಕು ಮತ್ತು ಅವರಿಗೆ ನಿಲ್ದಾಣದ ವ್ಯವಸ್ಥೆ ಆಗಲಿ ಪ್ರತಿಯೊಂದಾಗಲಿ ಮಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವಿವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಜೊತೆಗೂಡಿ ಒಂದು ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ಲಿಕ್ಕೆ ಎಲ್ಲರೂ ಸಂಘಟನೆಗೆ ಸೇರಿದ್ದೀವಿ ಸರ್. ಸರ್, ನಾವು ಚಾಲಕರು ಆಲ್ಮೋಸ್ಟ್ ಒಂದು 100-150 ಜನ ಇದ್ದೀವಿ ಸರ್. ಇಲ್ಲಿಗೆ ಈಗ ಸದ್ಯಕ್ಕೆ ಎಲ್ಲರೂ ಇವತ್ತು ಶನಿವಾರ ಆಗಿರೋದ್ ಪ್ರಯುಕ್ತ ಜೊತೆಗೂಡ್ಲಿಕ್ಕೆ ಆಗಲಿಲ್ಲ, ಇಲ್ಲ ಬೇರೆ ಹನುಮ ಜಯಂತಿ ಅದು ಎಲ್ಲ ಇರೋದ್ರಿಂದ ಜೊತೆಗೂಡ್ಲಿಕ್ಕೆ ಆಗಲಿಲ್ಲ. ಇಲ್ಲ ಅಂದ್ರೆ ನಮಗೆ ಬೇರೆ ದಿನ ಆಗಿರೋ ಎಲ್ಲ ಒಟ್ಟಿಗೆ ಸಹಮತವಾಗಿ ಇಲ್ಲಿರ್ತಿದ್ವು. ಇವತ್ತು ಕಡಿಮೆ ಅಂದ್ರೆ ಒಂದು 25 ಜನ ಇಲ್ಲೇ ಇದ್ದೀವಿ ಸರ್. ನಾವು ಗಿರೀಶ್ ಅಂತ ಸರ್, ಅಧ್ಯಕ್ಷರು, ಚಾಲಕ ಘಟಕದ ಕರ್ನಾಟಕ KANNADA ರಕ್ಷಣಾ ವೇದಿಕೆ ಸಂಘದಿಂದ.
ಸಲ್ಲಿಸುತ್ತಾ ತಮ್ಮ mysuru ಜಿಲ್ಲೆಯ ಘಟಕ ಉದ್ಘಾಟನೆ ಹಾಗೂ 70ನೇ KANNADA ರಾಜ್ಯೋತ್ಸವ, 69ನೇ ರಾಜ್ಯೋತ್ಸವ, 56 ಅಲ್ಲ, 70 ಕಾಲಿಟ್ಟಿದೆ. ಏನೋ ಮ್ಯಾಥ್ಸ್ ಅಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಇದೆ ಅನ್ಸುತ್ತೆ ಎಲ್ಲರೂ. 56ರಲ್ಲಿ ರಾಜ್ಯೋತ್ಸವ ಆಗಿದ್ದು ಇವತ್ತು ಬರೋ ವರ್ಷ ಏನು ಆಚರಣೆಗಾಗಿ ನಾವು ಕಾಲಿಟ್ಟಿದ್ದೀವಿ. ಅದಕ್ಕಾಗಿ 70ನೇ ವರ್ಷ ಅಂತ ನಾವು ಈಗಲೇ ಪ್ರಾರಂಭ ಮಾಡಿದ್ವಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಶುಭಾಶಯಗಳನ್ನು ಸಲ್ಲಿಸುತ್ತಾ KANNADA ಭಾಷೆ ಬಗ್ಗೆ ನಮ್ಮೆಲ್ಲರಿಗೂ ಒಂದು ಗೌರವ ಇದೆ. ನಮ್ಮ ಟ್ಯಾಕ್ಸಿ ಚಾಲಕರು ಕೂಡ ಬಹಳ ದೊಡ್ಡ ಒಂದು ಹೊಣೆ ಇದೆ ಅವ್ರ ಮೇಲೆ. ಯಾಕಂದ್ರೆ ಪ್ರವಾಸೋದ್ಯಮದ ಕೇಂದ್ರ ನಮ್ಮ mysuru. ಮೊದಲನೇ ಒಂದು ಫೀಲ್ ಬರೋದು ನಮ್ಮ mysuru ನಗರಕ್ಕೆ ಅವರ ಒಂದು ಟ್ಯಾಕ್ಸಿ ಅಥವಾ ಇನ್ನೊಂದು ಬೇರೆ ಆದ ಯಾವುದೋ ಒಂದು ವಾಹನದಲ್ಲಿ ಕೂತ್ಕೊಳ್ಳುವಾಗ. ಸೊ ಅವ್ರ ಮೊದಲನೇ ಒಂದು ಕಲ್ಪನೆ mysuru ಬಗ್ಗೆ ಬರೋದು ಅವರ ಒಂದು ಗಾಡಿಯಲ್ಲಿ. ಸೊ ಅವರು ಏನ್ ಮಾಡ್ತಾರೋ ಇಲ್ವೋ ಆ ಗಾಡಿ, ಅದಕ್ಕೆ ತಕ್ಕ ಅವ್ರ mysuru ಬಗ್ಗೆ ಒಂದು ಅಭಿಪ್ರಾಯ ಬರೋದು. ಸೊ ಅದಕ್ಕಾಗಿ ಬಹಳ ದೊಡ್ಡ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಸಂಸ್ಥೆ ಮತ್ತೆ ಒಂದು ವೃತ್ತಿ. ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ರಕ್ಷಣೆ ಕೊಡುವಂತ ವೇದರನ್ನ ಜಗನ್ಮಾತೆ Kannada ತಾಯಿಯನ್ನ ಸ್ಮರಣೆ ಮಾಡಿ, ನಮ್ಮ ಶ್ರೀಮಠದ ಗುರುಪರಂಪರೆಯನ್ನ ಸ್ಮರಣೆ ಮಾಡಿ, ಎಲ್ಲ ಪ್ರಥಮ ಮಾಧ್ಯಮ ಅಂದರೆ ಅದು Kannada.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.